ನನ್ನ ಹೆಸರು ಶ್ರೀಮತಿ ಫರೀದಾ ಬೇಗಂ, ಚಿಟ್ಟ ಅಂಗನವಾಡಿ ಒಂದನೇ ಕಾರ್ಯಕರ್ತೆ ಇದೆ. ಇವತ್ತು ಶ್ರೀಮತಿ C D P O madam Sharada Kalmalkar, ಇವತ್ತು ಅವ್ರ ಬರ್ತ್ಡೇ ಇತ್ತು. ಸಿ ಡಿ ಪಿ ಮೇಡಮ್ ಸರಳವಾಗಿ ನಮ್ಮ ಕೇಂದ್ರಕ್ಕೆ ಬಂದು ಮಕ್ಕಳ ಜೊತೆ ಬರ್ತಡೇ ಮಾಡ್ಕೋಬೇಕಂತ ಸರಳವಾಗಿ ಬಂದಾರ. ನಮ್ಗೆ ಬಹಳ ಖುಷಿ ಆಯಿತು. ಮಕ್ಕಳು ಎಲ್ಲ ಖುಷಿ ಆಗ್ಯಾರ. ಅವರೇ ಎಲ್ಲ ಕೇಕ್ ಅವ್ರ ಮಕ್ಕಳಿಗೂ ಹಣ್ಣು ಎಲ್ಲ ತಗೊಂಡು ಅವರೇ ಬಂದಾರ. ನಾವು ತೋಲ್ ಖುಷಿ ಆಗಿದ್ದೇವೆ. ನಾವು ಸಿ ಡಿ ಪಿ ಮೇಡಮ್ ಧನ್ಯವಾದ ಹೇಳ್ತೇನೆ. ನಮ್ಮ ಮಕ್ಕಳು ಜೊತೆಯಾಗಿ ನಾನು ಇನ್ನೂ ಒಂದು ಧನ್ಯವಾದ ಹೇಳ್ತೇನೆ.
ಅಂಗನವಾಡಿ ಕೇಂದ್ರಕ್ಕೆ ತಾವು ಭೇಟಿ ಕೊಟ್ಟಿದ್ರಿ ಮೇಡಮ್, ಏನು ಮೇಡಮ್ ಇವತ್ತು ವಿಶೇಷ?
ಇವತ್ತಿನ ದಿವಸ ನಾನು ರೆಗ್ಯುಲರ್ ಆಗಿ ವಿಸಿಟ್ ಕೊಡೋ ಥರ ಪ್ರ- ಪ್ರತಿದಿನ ವಿಸಿಟ್ ಮಾಡ್ತಾ ಇರ್ತೇನೆ. ಅದೇ ರೀತಿ ಇವತ್ತು ವಿಸಿಟ್ ಮಾಡಿದ್ದೆ ಚಿಟ್ಟ ಒಂದನೇ ಕೇಂದ್ರಕ್ಕೆ. ಇವತ್ತು ನನ್ನ ಬರ್ತಡೇ ಇರೋದ್ರಿಂದ ನನಗೆ ಇಲ್ಲಿ ಮಕ್ಕಳೊಂದಿಗೆ ಸರಳವಾಗಿ ಆ, ಆಚರಣೆ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಆ, ಚಿಟ್ಟ ಒಂದನೇ ಅಂಗನವಾಡಿ ಕೇಂದ್ರದ ಮಕ್ಕಳೊಂದಿಗೆ ನನ್ನ ಜನ್ಮದಿನವನ್ನ ಇವತ್ತು ಸೆಲೆಬ್ರೇಷನ್ ಮಾಡ್ತಾ ಇದ್ದೇನೆ. ನನಗೂ ತುಂಬಾ ಖುಷಿ ಅನಿಸ್ತದೆ. ಯಾಕಂದ್ರೆ ನ- ನಮ್ಮ ಮಕ್ಕಳು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅವಕ್ಕೆ ಎಷ್ಟೊಂದು ಖುಷಿ ಆಗ್ತಾ ಇದೆ. ತಮ್ಮ ಬರ್ತಡೇ ಸೆಲೆಬ್ರೇಷನ್ ಅನ್ನೋ ಫೀಲ್ ಬರ್ತಾ ಇದೆ. ಹಾಗಾಗಿ ಮಕ್ಕಳ ಖುಷಿಗೋಸ್ಕರ ನಾನು ಕೇಂದ್ರದಲ್ಲೇನೆ ನನ್ನ ಬರ್ತಡೇನ ಆಚರಣೆ ಮಾಡ್ಕೊಳ್ತಾ ಇದ್ದೇನೆ.